ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ ಕೊಡಗಿನ ಏಳು ಕಡೆಗಳಲ್ಲಿ ಆಗಸ್ಟ್ ಎಂಟರಿಂದ ಅಖಂಡ ಭಾರತ ಸಂಕಲ್ಪ ದಿನ ಪಂಜಿನ ಮೆರವಣಿಗೆ ಕಾರ್ಯಕ್ರಮ ನಡೆಯಲಿದೆ ಎಂದು ಹಿಂದೂ ಜಾಗರಣ ವೇದಿಕೆಯ ಜಿಲ್ಲಾ ಸಂಯೋಜಕ ರಂಜನ್ ಗೌಡ ತಿಳಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೊಡಗು ಜಿಲ್ಲಾ ಹಿಂದೂ ಜಾಗರಣ ವೇದಿಕೆ ಆಶ್ರಯದಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಜಿಲ್ಲೆಯ ಏಳು ಕಡೆಗಳಲ್ಲಿ ಅಖಂಡ ಭಾರತದ ಸಂಕಲ್ಪ ದಿನದ ಕಾರ್ಯಕ್ರಮ, ಪಂಜಿನ ಮೆರವಣಿಗೆ ಹಾಗೂ ವಾಹನ ಜಾಥಾ ನಡೆಯಲಿದೆ ಎಂದರು. ಆಗಸ್ಟ್ ಎಂಟರಂದು ಸಂಜೆ ಆರು ಗಂಟೆಗೆ ಮಡಿಕೇರಿ ನಗರದ ಮಹದೇವಪೇಟೆಯ ಶ್ರೀ ಚೌಡೇಶ್ವರಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸುವುದರೊಂದಿಗೆ ಪಂಜಿನ ಮೆರವಣಿಗೆ ಆರಂಭಗೊಂಡು ಇಂದಿರಾಗಾಂಧಿ ವೃತ್ತ, ಅಂಚೆ ಕಚೇರಿ, ಜನರಲ್ ತಿಮ್ಮಯ್ಯ ವೃತ್ತಕ್ಕಾಗಿ ಹಾದು ಹೋಗಿ ಕೊಡವ ಸಮಾಜ ಸಭಾಂಗಣದಲ್ಲಿ ಸಂಜೆ ಏಳುವರೆ ಗಂಟೆಗೆ ಸಭಾ ಕಾರ್ಯಕ್ರಮ ಜರುಗಲಿದೆ. ರಾತ್ರಿ ಒಂಬತ್ತುವರೆ ಗಂಟೆಗೆ ಎರಡು ಕಿಲೋಮೀಟರ್ ಮುಕ್ತಾಯ ಮೆರವಣಿಗೆ ನಡೆಯಲಿದ್ದು, ಸುಮಾರು ಐನೂರಕ್ಕೂ ಹೆಚ್ಚು ಮಂದಿ ಪಾಲ್ಗೊಳ್ಳುವ ನಿರೀಕ್ಷೆ ಇದೆ ಎಂದರು. ಆಗಸ್ಟ್ ಹದಿನಾಲ್ಕರವರೆಗೆ ಜಿಲ್ಲೆಯ ವಿವಿಧ ಕಡೆಗಳಲ್ಲಿ ಮೆರವಣಿಗೆ ನಡೆಯಲಿದೆ ಎಂದು ತಿಳಿಸಿದರು.
ಹಿಂದಿನ ಕರಾಳ ಅಧ್ಯಾಯಗಳು ಹಾಗೆ ಅದರ ಹಿಂದಿನ ಇತಿಹಾಸವನ್ನು ಇವತ್ತಿನ ನಾಗರಿಕ ಸಮಾಜಕ್ಕೆ ಮತ್ತು ಇವತ್ತಿನ ಯುವ ಪೀಳಿಗೆಗೆ ಹೇಳ್ಕೊಡ್ಬೇಕು, ಹೇಳಬೇಕು. ಆ ನಿಟ್ಟಿನಲ್ಲಿ ನಾವಿವತ್ತು ಇಡೀ ಜಿಲ್ಲಾದ್ಯಂತ ಏಳು ಕಡೆ ಅಖಂಡ ಭಾರತ ಸಂಕಲ್ಪ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಮಡಿಕೇರಿ ತಾಲೂಕಿನಲ್ಲಿ, ಮಡಿಕೇರಿ ನಗರದಲ್ಲಿ ಇದೇ ಶುಕ್ರವಾರ ಎಂಟನೇ ತಾರೀಕು ಹಾಗೂ ಕೊಯಮಾಡು ಅಲ್ಲಿ ಇದೇ ಹತ್ತನೇ ತಾರೀಕು, ಇದೇ ತಿಂಗಳು, ಹಾಗೂ ಮಾದಾಪುರದಲ್ಲಿ ಒಂಬತ್ತನೇ ತಾರೀಕು, ಹಾಗೆ ಕೊಡ್ಲಿಪೇಟೆಯಲ್ಲಿ ಹತ್ತನೇ ತಾರೀಕು, ವಿರಾಜ್ಪೇ ವಿರಾಜಪೇಟೆಯಲ್ಲಿ ಹದಿಮೂರನೇ ತಾರೀಕು, ಹಾಗೆ ಪೊನ್ನಂಪೇಟೆಯಲ್ಲಿ ಹನ್ನೊಂದನೇ ತಾರೀಕಿಗೆ ನಾವು ಅಖಂಡ ಭಾರತ ಸಂಕಲ್ಪ ದಿನವನ್ನು ಮಾಡಲಿದ್ದೇವೆ. ಐದು ಕಡೆಯಲ್ಲಿ ಪಂಜಿನ ಮೆರವಣಿಗೆ ಮೂಲಕ ಕಾರ್ಯಕ್ರಮ ನಡೆಯಲಿದೆ. ಇನ್ನು ಎರಡು, ಒಂದು ಪೊನ್ನಂಪೇಟೆ ಕಾರ್ಯಕ್ರಮ ಬೈಕ್ ಮೆರವಣಿಗೆ ಮೂಲಕ ಕಾರ್ಯಕ್ರಮ ಆಗ್ತದೆ. ಹಾಗೆ ಕೊಯಮಾಡಿನಲ್ಲಿ ಇಂಡೋರ್ ಕಾರ್ಯಕ್ರಮ ಮಧ್ಯಾಹ್ನದ ಒಂದು ಗಂಟೆಗೆ ಸಭಾ ಕಾರ್ಯಕ್ರಮ ಇರ್ತದೆ. ಇದು ಕಾರ್ಯಕ್ರಮದ ವಿವರ. ಇವತ್ತು ಇಡೀ ಸಮಾಜ ಏನು ನಮಗೆ ಸ್ವಾತಂತ್ರ್ಯ ದೊರಕಿದೆ, ಆ ಸ್ವಾತಂತ್ರ್ಯ ಹೇಗೆ ದೊರಕಿತು, ಹೇಗಾಯಿತು ಎನ್ನುವುದು ಈ ಸಮಾಜ ತಿಳ್ಕೊಂಡಿದೆ. ಆದರೆ ಅದರ ಹಿಂದಿನ ಇತಿಹಾಸ ಏನಿದೆ, ಸಾವಿರದ ಒಂಬೈನೂರ ನಲವತ್ತೆರಡರ ಮಧ್ಯರಾತ್ರಿ ಆಗಸ್ಟ್ ಹದಿನೈದರಂದು ಏನು ಸ್ವಾತಂತ್ರ್ಯ ಸಿಕ್ತು, ಆದರೆ ಅದರ ಹಿಂದಿನ ಕರಾಳ ಅಧ್ಯಾಯ ಏನು ಸಹ ದೇಶ ಮೂರು ತುಂಡುಗಳಾಗಿ ಇಬ್ಬಾಗ ಆಯಿತು. ಒಂದು ಪೂರ್ವ ಪಾಕಿಸ್ತಾನ ಮತ್ತು ಇನ್ನೊಂದು ಪಶ್ಚಿಮ ಪಾಕಿಸ್ತಾನವಾಗಿ ಇಬ್ಬಾಗವಾಯಿತು. ಈ ಕರಾಳ ಅಧ್ಯಾಯವನ್ನ ಇವತ್ತು ಇವತ್ತಿನ ಈ ಪೀಳಿಗೆ ಎಲ್ಲೋ ತಿಳಿದುಕೊಳ್ಳೋದ್ರಲ್ಲಿ ಮರೆ ಮರೆತಿದೆ. ಹಾಗಾಗಿ ಆ ಕರಾಳ ಅಧ್ಯಾಯವನ್ನ ಇವತ್ತು ಇಡೀ ನಾಗರಿಕ ಸಮಾಜ ಮತ್ತೆ ಯುವ ಪೀಳಿಗೆಗೆ ನಾವು ತಿಳಿಸಿಕೊಡುವಂತ ಕೆಲಸವನ್ನ ನಾವು ಈ ಕಾರ್ಯಕ್ರಮದ ಮೂಲಕ ಮಾಡಲಿ ಮಾಡಲಿದ್ದೇವೆ.
ಗೋಷ್ಠಿಯಲ್ಲಿ ಜಿಲ್ಲಾ ಸಂಯೋಜಕ ಸುನಿಲ್, ಸಹ ಸಂಯೋಜಕ ಚೇತನ್, ಅಲ್ಲಮಾಡ ಶರತ್, ತಿಮ್ಮಯ್ಯ, ಅಪ್ಪುರೈ ಪಾಲ್ಗೊಂಡಿದ್ದರು.